ಸಜ್ಜನ ಸ್ನೇಹಿತರೆ, ನಿಮಗಾಗಿ ಮಾಡಿದ ಈ ವಿಡಿಯೋಗೆ ನಿಮ್ಮದೊಂದು ಲೈಕ್ ಇರಲಿ. ಅವಮಾನಿಸಿದವರ ಜೊತೆ ಜಗಳವಾಡಬೇಡಿ, ಅವರೆದುರು ಬೆಳೆದು ತೋರಿಸುವುದೇ ಅವರಿಗೆ ನೀಡುವ ಪ್ರತ್ಯುತ್ತರವಾಗಿದೆ. ನಾಟಕದ ಬದುಕು ಯಾರು ಮಾಡ್ತಾರೋ ಅವರಿಗೆ ಕರ್ಮವೇ ಪಾಠ ಕಲಿಸ್ತದೆ. ನೀರು ಕುಡಿಯೋದಕ್ಕಿಂತ ಮುಂಚೆ ಬಾಯಾರಿಕೆಯನ್ನು ಅನುಭವಿಸಲೇಬೇಕು. ಹಣ ಪಡೆಯೋದಕ್ಕಿಂತ ಮುಂಚೆ ಬಡತನದಲ್ಲಿರುವ ದುಃಖವನ್ನು ಅನುಭವಿಸಬೇಕು. ನಿದ್ರೆಯನ್ನು ಅನುಭವಿಸುವ ಮೊದಲು ಆಯಾಸದ ನೋವನ್ನು ಅನುಭವಿಸಬೇಕಾಗುತ್ತದೆ. ಯಾವುದೋ ಪ್ರಪಂಚದ ಸಂತೋಷವನ್ನು ಅನುಭವಿಸುವ ಮೊದಲು ದುಃಖವನ್ನು ಅನುಭವಿಸಲೇಬೇಕು. ಕೆಲವರದ್ದು ಬಣ್ಣ ಬಣ್ಣದ ಮುಖವಾಡಗಳು ಮಿತಿಮೀರಿದ ಕುಣಿತದಿಂದ ತನ್ನಿಂದ ತಾನೇ ಕಳಚಿ ಬೀಳ್ತದೆ. ನಾವು ತಾಳ್ಮೆಯಿಂದ ಅವರನ್ನು ಕುಣಿಯಲಿ ಅಂತ ಬಿಟ್ಬಿಡ್ಬೇಕು. ಮಾತನಾಡಲು ಸಮಯ ಇಲ್ಲ ಅಂತ ಹೇಳಿ ಹೋದವರೇ ನಿಮ್ಮೊಂದಿಗೆ ಮಾತನಾಡಲು ಪ್ರತ್ಯೇಕ ಸಮಯ ತೆಗೆದುಕೊಂಡು ನಿಮ್ಮ ಹತ್ರ ಬರುವಂಥದ್ದೇ ನಿಜವಾದ ಸಮಯದ ಬದಲಾವಣೆ. ಅವಶ್ಯಕತೆ ಇರೋ ತನಕ ನೀರಿನ ಬಾಟ್ಲಿ ಭಾರ ಅಂತ ಅನ್ಸೋದೇ ಇಲ್ಲ. ಅವಶ್ಯಕತೆ ಮುಗಿದ ಮೇಲೆ ನಾವು ಖಾಲಿ ನೀರಿನ ಬಾಟ್ಲಿ ತೂಕ ಅಂತ ಬೀಸಾಡ್ತೇವೆ. ಅದೇ ರೀತಿ ನಮ್ಮ ಜೀವನದಲ್ಲೂ ಸಹ ಅಷ್ಟೇ, ಅವರವರ ಅವಶ್ಯಕತೆಗೆ ತಕ್ಕಂತೆ ನಾವು ಬಳಕೆಗೆ ಬರ್ತೇವೆ. ಅದು ವ್ಯಕ್ತಿಯೇ ಆಗಲಿ ವಸ್ತುವೇ ಆಗಲಿ. ನಾವು ಮನೆಯಿಂದ ಹೊರಗೆ ಹೋಗುವಾಗ ಬುದ್ಧಿ ನಮ್ಮ ಜೊತೆಯಲ್ಲಿರಬೇಕು. ಯಾಕೆಂದರೆ ಈ ಪ್ರಪಂಚ ಒಂದು ಸಂತೆ ಇದ್ದಂತೆ. ಆದರೆ ಮನೆಯೊಳಗೆ ಬರುವಾಗ ಹೃದಯ ನಮ್ಮ ಜೊತೆಯಲ್ಲಿರಬೇಕು. ಯಾಕೆ ಗೊತ್ತಾ? ಅಲ್ಲಿರುವುದು ನಮ್ಮದೊಂದು ಸುಂದರವಾದ ಕುಟುಂಬ. ಕೋಪದಲ್ಲಿ ಅಳುವವನು ಎಲ್ಲವನ್ನೂ ನಿಜ ಹೇಳ್ತಾನೆ. ಯಾಕೆಂದರೆ ಕೋಪದಲ್ಲಿ ಅಳುವ ಮನುಷ್ಯನನ್ನು ಸತ್ಯವನ್ನು ಮಾತನಾಡಲು ಒತ್ತಾಯಿಸ್ತದೆ. ಯಾವಾಗ ಯಾರು ಹೇಗೆ ಬದಲಾಗ್ತಾರೋ ಗೊತ್ತಾಗುವುದಿಲ್ಲ. ಅದಕ್ಕಾಗಿ ನಮ್ಮನ್ನು ನಾವು ಬದುಕೋದು ಉತ್ತಮ. ಯಾರನ್ನೂ ಮೆಚ್ಚಿಸಲು ನೀವು ಜೀವಿಸಬೇಡಿ. ನಿಮ್ಮ ಆತ್ಮಸಾಕ್ಷಿ ಒಪ್ಪುವಂತೆ ಬದುಕೋದನ್ನು ಕಲೀರಿ. ಎದುರಿಗೆ ಒಳ್ಳೆಯ ಮಾತನಾಡುತ್ತಾ ಗುಟ್ಟಾಗಿ ಹಾಳು ಮಾಡುವ ಗೆಳೆಯ ಸಂಬಂಧಗಳು ಹಾಲಿನೊಳಗೆ ವಿಷ ತುಂಬಿದ ಮಡಿಕೆಯಂತೆ. ಅಂಥವರು ಯಾವತ್ತೂ ನಂಬಿಕೆಗೆ ಅರ್ಹರಲ್ಲ. ಯಾರೇ ಕೈ ಬಿಟ್ಟರೂ ಕಲಿತ ವಿದ್ಯೆ ಮತ್ತು ದುಡಿಮೆ ಎಂದೂ ಕೈ ಬಿಡೋಲ್ಲ. ಕಷ್ಟದಲ್ಲಿದ್ದಾಗ ನಾವು ಇನ್ನೊಬ್ಬರಿಗೆ ಹೇಳಿಕೊಂಡ್ರೆ ಮನಸ್ಸಿಗೆ ತುಸು ನೆಮ್ಮದಿ ಸಿಗ್ತದೆ. ಅದೇ ಕಷ್ಟ ಗುರಿಯಾಗಿ ನೋಡಿಕೊಂಡ್ರೆ ಅದು ನಮಗೆ ಒಂದು ದಿನ ಸಾಧನೆಯ ಮೆಟ್ಟಿಲಾಗ್ತದೆ. ನಮ್ಮ ದುಃಖದಲ್ಲಿ ಜೊತೆಗಿದ್ದವರನ್ನು ನಾವು ಸುಖದಲ್ಲಿ ಮರಿಬಾರದು. ಅದೇ ನಿನ್ನ ಸುಖವನ್ನು ಸಹಿಸದವರನ್ನು ದುಃಖದಲ್ಲೂ ಕೂಡ ಕರಿಬಾರದು. ಬಂಗಾರದ ಬೆಲೆ ಇಬ್ಬರಿಗೆ ಮಾತ್ರ ಗೊತ್ತು, ಬಂಗಾರವನ್ನು ಖರೀದಿ ಮಾಡುವವನಿಗೆ ಮತ್ತು ಮಾರುವವನಿಗೆ, ನೋಡುಗರಿಗಲ್ಲ. ಹಾಗೆಯೇ ನಿನ್ನ ಬೆಲೆ ನಿನ್ನ ಹೆತ್ತವರಿಗೆ ಮತ್ತು ನಿನ್ನ ನಂಬಿದವರಿಗೆ ಗೊತ್ತು, ವಸ್ತುವಿನಂತೆ ನಿನ್ನನ್ನು ಅವಶ್ಯಕತೆಗೆ ಉಪಯೋಗಿಸುವವರಿಗಲ್ಲ. ನಾವು ಹೇಗಿರಬೇಕೆಂದ್ರೆ ಮಾತಲ್ಲೇ ಮನೆ ಕಟ್ಟುವವರ ಬಳಿ ಕಿವುಡನಾಗಿರಬೇಕು.
ಬೆಲೆ ಕೊಡದವರ ಬಳಿ ಮೂಕನಾಗಿರಬೇಕು. ಮಮತೆ ಇಲ್ಲದವರ ಬಳಿ ಅನಾಥನಂತಿರಬೇಕು. ಒಬ್ಬರ ಹತ್ತಿರ ಯಾವತ್ತೂ ಸಮಯ ನಿಮಗಾಗಿ ಕೇಳಬೇಡಿ. ನಿಮ್ಮ ಮೇಲೆ ಅವರ ಪ್ರೀತಿ ಇದ್ದರೆ ಅವರೇ ನಿಮ್ಮನ್ನು ಸಮಯ ತೆಗೆದುಕೊಂಡು ಮಾತನಾಡ್ತಾರೆ. ಕೇಳದೆ ಏನೂ ಹೇಳಬಾರ್ದು. ಕಷ್ಟ ಬಂದರೆ ಹೆದರಬಾರ್ದು. ಬೆಲೆ ಇಲ್ಲದ ಕಡೆ ಕಾಲಿಡಬಾರ್ದು. ಬೇಕಾಬಿಟ್ಟಿ ಕರೆದ್ರೆ ಹೋಗಬಾರ್ದು. ಗುಳ್ಳೆನರಿಗಳ ಜೊತೆ ಸಹವಾಸ ಮಾಡಬಾರ್ದು. ನಿಮ್ಮ ಜೀವನಕ್ಕೆ ನೀವೇ, ಬೇರೆಯವರು ನೆಪ ಮಾತ್ರ. ಸಂಬಂಧಗಳು ಹುಟ್ಟುವುದು ರಕ್ತದಿಂದ, ಆದರೆ ನಮ್ಮವರು ಅನ್ನೋ ಭಾವನೆ ಹುಟ್ಟುವುದು ಮನಸ್ಸಿನಿಂದ ಮಾತ್ರ. ಆದರೆ ನೋಡೋ ದೃಷ್ಟಿ, ಅರ್ಥ ಮಾಡಿಕೊಳ್ಳೋ ಮನಸ್ಸು, ಮಾತನಾಡುವ ನಾಲಿಗೆ ಸರಿ ಇಲ್ಲದಿದ್ದರೆ ಯಾವ ಸಂಬಂಧಕ್ಕೂ ಅರ್ಥವಿರುವುದಿಲ್ಲ. ಕಾಯಲು ಮೇಲೊಬ್ಬ ಇರುವಾಗ ಕಾಯಕವಿಲ್ಲದ ಕೊಂಕು ಮಾತಿಗೆ ಯಾಕೆ ನಾವು ಕೊರಗಬೇಕು? ಯಾರನ್ನೂ ನಂಬಿ ನಾವು ಬಂದಿಲ್ಲ ಎನ್ನುವುದು ಸತ್ಯವಾದರೆ ಯಾರಾದರೂ ನಮ್ಮೊಂದಿಗೆ ಇರ್ತಾರೆ ಅನ್ನೋ ನಿರೀಕ್ಷೆಯೇ ಹುಸಿ. ವೇದವನ್ನು ಓದಿದವರು ದೊಡ್ಡವರಾಗುವುದಿಲ್ಲ, ಜನರ ಕಷ್ಟಗಳನ್ನು ಅರಿತವರು ದೊಡ್ಡವರಾಗ್ತಾರೆ. ಮಾನವ ಜನ್ಮ ದೊಡ್ಡದಲ್ಲ, ಮನುಷ್ಯತ್ವ ದೊಡ್ಡದು. ಧರ್ಮ ದೊಡ್ಡದಲ್ಲ, ದಯೆ ದೊಡ್ಡದು. ಅನುಭವವಿಲ್ಲದ ಬರೀ ಮಾತು ಬಿದಿರಿನ ಬುಟ್ಟಿಯಲ್ಲಿ ನೀರು ತುಂಬಿದಂತೆ. ಬದುಕುವುದಾದರೆ ಹೀಗೆ ಬದುಕು. ನಾಲ್ಕು ಜನ ನಿನ್ನನ್ನು ನೋಡ್ತಾರೆ ಎಂದು ನೀ ಬದುಕಬೇಡ. ನಿನ್ನನ್ನು ತಿರಸ್ಕರಿಸಿ ಬಿಟ್ಟು ಹೋದ ನಾಲ್ಕು ಜನ ತಿರುಗಿ ನೋಡುವಂತೆ ಬದುಕಬೇಕು. ಚಿನ್ನ ಕೊಟ್ಟರು ಬೇಡ ಕನ್ನ ಹಾಕುವವರ ಸಂಘ, ಅನ್ನ ಕೊಟ್ಟರು ಬೇಡ ಅವಿವೇಕಿಗಳ ಸಂಘ, ಹಾಲು ಕೊಟ್ಟರು ಬೇಡ ಅವಿವೇಕಿಗಳ ಸಂಘ, ಆಸ್ತಿ ಕೊಟ್ಟರು ಬೇಡ ನಾಸ್ತಿಕರ ಸಂಘ. ಮರುಕ್ಷಣವೇ ಮರಣ ಬಂದರೂ ಸರಿ, ನಾವು ಮಾಡಬೇಕು ಉತ್ತಮರ ಸಂಘ. ಸಜ್ಜನ ಸ್ನೇಹಿತರೆ, ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯಗಳು ಏನು ಅಂತ ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೂ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. Thanks for watching.